ಗುಡ್ಡ ಇದ್ದಂಗೆ ಐತೆ ನೋಡಿ. ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ಬನ್ನಿಗಾದ್ರೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಒಂದು ಹಣ್ಣನ್ನು ತಂದಿದ್ದೀವಿ. ಈಟೇ ಈಟ ಹಣ್ಣಿದೆ, ಅದು ತೆಗೆದ ಕೆಲಸ ನಾವು ಟೇಸ್ಟ್ ಮಾಡ್ತಾ ಇದ್ದೀವಿ. ಹಣ್ಣಿನ ಹೆಸರು ಏನಪ್ಪ ಅಂದರೆ ಬಿಕ್ಕೆ ಹಣ್ಣು. ಬನ್ನಿಗಾದ್ರೆ ಈ ಹಣ್ಣು ಟೇಸ್ಟ್ ನೋಡೋಣ, ತೆಗೆದು ನೋಡೋಣ, ಮತ್ತು ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ. ಯಪ್ಪ, ತಿರುಗಿ ತಿರುಗಿ ಸಾಕಾಯಿತು, ಸುಮ್ಮನೆ ಬಂದು ಕುಂತೆ. ಬಗ್ಗಂತೇಳಿ ಏನೋ ಒಂದು ತಲೆ ನೋವಂಗಾಯ್ತು, ತಲೆ ತಿರ್ಗಂಗಾಯ್ತು, ತಲೆ ಬಾವು how how ತಿರ್ಗಂಗಾಯ್ತು. ಬನ್ನಿ ಹಾಗಾದರೆ ಒಂದು ಹಣ್ಣನ್ನು ತಂದಿದ್ದೀನಿ, ಬಿಕ್ಕಿಯನ್ನು ಟೇಸ್ಟ್ ಮಾಡೋಣ ಅಂತೆ. ಬಿಕ್ಕಿಯನ್ನು ಹೇಗೆ ನಾವು ಹಿಂಗೆ ಮಾಡಿ ಈ ಒಂದು ಉಗುರಿಂದ ನೋಡಿ, ಉಗುರು ದೊಡ್ಡದೈತೆ ನೋಡ್ರಿ, ಉಗುರಿಂದ ನಾವು ಹಿಂಗೆ ತಿಂತಾ ಇದ್ದೀವಿ. ಮಮ್ಮಿ ಕಾಲ್ ಮಾಡ್ತಿದ್ದಾರೆ, ಮಮ್ಮಿಗೂ ಸ್ವಲ್ಪ ಮಾತಾಡಿ ಕ್ಯಾಸ, ಅವರು ಸ್ವಲ್ಪ ಬರ್ತೀನಿ ಅಂತ ಹೇಳಿ ಕ್ಯಾಸ. Hello, yes, I coming, wait for 5 minutes. Okay okay, ಅವ್ರಿಗೂ ಸ್ವಲ್ಪ ಅಗದಿ ಮಸ್ತಾಗಿ ಮಾತಾಡಿ ಕ್ಯಾಸ ವೇಟ್ ಮಾಡೋಕೆ ಹಾಕಿಬಿಟ್ಟೆ. ಚಹಾ ಮಾಡ್ರಂತ ಚಹಾ ಕುಡಿಯೋಕೆ ಹೋಗ್ಬೇಕು. ಬನ್ನಿ ಹಾಗಾದ್ರೆ ನೀವು ಕೂಡ ಚಹಾ ಕುಡಿಯೋಣ ಅಂತ ಅಗದಿ ಮಸ್ತಾಗಿ ಮತ್ತು ಅಗದಿ ಮಸ್ತ್ ಎಂಗೇಜ್ಮೆಂಟ್ ಈ ಒಂದು ವಿಡಿಯೋನ ನಾವು ಕಂಟಿನ್ಯೂ ಮಾಡೋಣ. ಬನ್ನಿ ಹಾಗಾದರೆ ಈ ಒಂದು ಹಣ್ಣು ಎಲ್ಲಿದೆ ಅಂದರೆ ಇಲ್ಲಿದೆ. ಟಡನ್ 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 ಟಡನ್. ಓಕೆ, ಒಂದು 4 ಹಣ್ಣು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ ಬಿಕ್ಕೆ ಹಣ್ಣು, ನಾವು ಬಿಕ್ಕೆ ಹಣ್ಣು ಅಂತೀವಿ. ಹೇಗಿದೆ ನೋಡಿ ಬಿಕ್ಕೆ ಹಣ್ಣು. ಓಕೆ, ಓ ಬಿತ್ತು, ಓಹೋ ಇದನ್ನು ಕೂಡ ಬಿತ್ತಿತ್ತು. ಈ ಹೇ ಹ್ಯಾ ಹೂ ಹೂ ಹೂ. ಇದರಲ್ಲಿ ನಾವು ಹಣ್ಣು ಹೇಗೆ ತಿನ್ಬೇಕಂದ್ರೆ ಮ್ಯಾಗಿಂದ ಏನು ಚಿಪ್ಪಿದೆ ಎಲ್ಲ ತೆಗೆದು ಮತ್ತೆ ಇದು ಒಳಗಡೆ ಹಾಕ್ತೀವಿ. ಓಕೆ, ಇವಾಗ ಏನೇ ಇದನ್ನು ಸ್ವಲ್ಪ ಸೈಜ್ ತೆಗಿತೇನೆ. ಓಕೆ, ಇವಾಗ ಹೇಗೆ ನಾವು ಹಣ್ಣು ತೆಗಿಬೇಕಂದ್ರೆ ಈ ಮ್ಯಾಗಿಂದೆಲ್ಲ ಚಿಪ್ಪಿನ ತೆಗಿಬೇಕು. ಈ ಎಲ್ಲ ಚಿಪ್ಪಿನ ತೆಗಿಬೇಕು. ಹ್ಞೂ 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 ಇವಾಗ ಏನಿದೆ, ಟಡನ್ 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 ಕಬ್ಬನದಂಗೆ ಐತೆ ಹೊರಗೆ. ಇವಾಗ ಏನಿದೆ, ನಾವು ಸ್ವಲ್ಪ ಹಲ್ಲಿಂದ ಕಡಿತೀನಿ. ಓಕೆ, ಬಂತು ನಮ್ಮ ಹಣ್ಣು ನಮ್ಮ ಕಡೆ. ಓಹೋ ಹೋ ಹೋ, ಇನ್ನೂ ಹಣ್ಣಾಗಿಲ್ಲ ಇದು, ಇನ್ನೂ ಹಣ್ಣಾಗಿಲ್ಲ ನೋಡ್ರಿ, ಇನ್ನೂ ಹಣ್ಣಾಗಿಲ್ಲ ಅದು. ಓಕೆ ನೋಡಿ, ಇನ್ನೂ ಹಣ್ಣಾಗಿಲ್ಲ ಇದು. ಇದು ಹಣ್ಣಾಗಿಲ್ಲ. ನಾವು ತಿನ್ನಕ್ಕೆ ನಮ್ಮ ಚಲೋ ಅನ್ಸಲ್ಲ, ಆದರೆ 8 ದಿನ ನಾನು ಇದು ತೆಗೆದಿಲ್ಲ ಅಂದರೆ ಇದು ಹಣ್ಣಾಗ್ತಿತ್ತು. ಓಕೆ, ಬನ್ನಿ ಇನ್ನೊಂದು ನಾವು ನೋಡೋಣ. ಇದು ಕೂಡ ಹಣ್ಣಾಗಿದೆಯೋ ಇಲ್ಲ ನೋಡೋಣ. ಓಕೆ, ಹಣ್ಣು ಆಗಿದೆಯೇ ಇಲ್ಲ. ಓ ಮೈ ಗಾಡ್, ಹಣ್ಣಾಗಿದೆಯೋ ಇಲ್ಲ. ಒಂದೊಂದು ಹಣ್ಣಾಗಿರ್ತಾವೆ, ಒಂದೊಂದು ಹಣ್ಣಾಗಿರಲ್ಲ.
ಓಕೆ, ಹಣ್ಣಾಗೇ ಇಲ್ಲ. ಇದೂ ಹಣ್ಣಾಗಿಲ್ಲ. ಓಕೆ, ಇದು ಹಣ್ಣಾಗಿತ್ರಿ. ಅಪ್ಪ ಹಣ್ಣು ಏನು ಮಾಡಿ ಈಚೆಗೆ ಬಿಟ್ಟೆ ನೋಡಿ, ಹೆಂಗೈತಿದು, ಹೆಂಗೈತೆ ನೋಡಿ ಇದು. ನಸೀಬೇ ಇಲ್ಲ ಹಣ್ಣು ತಿನ್ನಕ, ಅದಕ್ಕಂತ ಇದ್ದೀನಿ ನಾನು. ಓಕೆ, ಒಂದು ಉಳಿದಿದೆ ನೋಡಿ. ಈ ಥರ ಬಂದಿರತ್ತೆ. ನಾವು ಒಂದು ಉಗುರಿಂದ ಈ ಥರ ಕೆಬರ್ಕೊಂಡು ಕೆಬರ್ಕೊಂಡು ಅಲ್ಲ, ತೆಗೆದುಕೊಂಡು ನೋಡಿ ಹೆಂಗೈತಿ. ಟೆಡೆನ್ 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 ಗುಡ್ಡ ಗುಡ್ಡ ಇದ್ದಂಗೆ ಐತೆ ನೋಡಿ. ಅದು ಕೂಡ ಟೇಸ್ಟ್ ಮಾಡಿದ್ವಿ. ಇಲ್ಲೊಂದು ಯಾವ್ದು. ಓಕೆ, ಮತ್ತೊಂದು ನೋಡ್ತಾ ಇದ್ದೀನಿ. ಓಕೆ, ಇದು ಹಣ್ಣಾಗಿದೆಯೋ ಇಲ್ಲ? ಇಲ್ಲ, ಇದು ಹಣ್ಣಾಗಿಲ್ಲ. ತೆಗೆಯೋದು ಬೇಡ ಪಾಪ, ಹೌದಲ್ಲ? ಹಣ್ಣು ಯಾವುದಾಗಿಲ್ಲ ಅದು ತೆಗೆಯೋದು ಬೇಡ. ಇದು ಹಣ್ಣಾಗಿಲ್ಲಪ್ಪ. ಇದು ಯಾವ್ದು ಹಣ್ಣಾಗಿಲ್ಲ ಬಹುಶಃ. ಓಕೆ, ಇದೂ ಹಣ್ಣಾಗಿಲ್ಲ, ಇದೂ ಹಣ್ಣಾಗಿಲ್ಲ. ಯಾವ ಹಣ್ಣಾಗಿಲ್ಲ ಏನಿದೆ? ಓಹೋ ಹೋ ಹೋ, ಹಣ್ಣಾಗಿದೆ. ಆಹಾ, ಇವಾಗ ಇದು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ ಮಸ್ತಾಗಿ. ಹಣ್ಣು ಹೇಗಿದೆ ಅಂದರೆ ಸಿಹಿನೂ ಇದೆ ಮತ್ತು ಅಗದಿ ಹುಳಿನೂ ಇದೆ. ಓಕೆ ಓಕೆ, ಇಲ್ಲಿ ಬಂತು ನೋಡ್ರಿ. ಮತ್ತೆ ಕೂಡ ಫೋನ್ ಬಂತು. ಜಲ್ದಿ ಹೋಗೋಣ ಬನ್ನಿ. ಹಿಂಗೆ ತೆಗಿಬೇಕ್ರಿ, ಹಿಂಗೆ ಮಾಡಿ ಹಿಂಗೆ. ಓಕೆ ಗಾಯ್ಸ್, ಈ ಒಂದು ವಿಡಿಯೋ ನೀವು ಸಪೋರ್ಟ್ ಮಾಡಬೇಕು. ಹೇಗಪ್ಪ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಕೂಡ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ, ಮತ್ತೆ ಅಮೇಜಿಂಗ್ ಥರ ಒಂದು ಡಿಫ್ರೆಂಟ್ ವಿಡಿಯೋನ ಮತ್ತೆ ತಲೆ ಮೇಲೆ ಒಂದು ಐಡಿಯಾ ತುಂಬ್ಕೊಂಡಿರಬೇಕು. ಅದನ್ನು ನಾನು ಮತ್ತೆ ಕೂಡ ಮಾಡಿಬಿಡ್ತೀನಿ ಸೆಕೆಂಡದಲ್ಲಿ. ಬಾಯ್ ಅಂದರೆ ಬಾಯ್ ಬಾಯ್.